ಮಂಗಳೂರಿನ ಮಂಗಳಾದೇವಿ ಅಮ್ಮನವರ ದರ್ಶನಕ್ಕೆ ಇತ್ತೀಚೆಗೆ ಬಂದವರು ದೇವಾಲಯದಲ್ಲಿ ಅಪರೂಪದ ಚಿತ್ರವೊಂದನ್ನು ಕಾಣಬಹುದಾಗಿದೆ. ಈ ಅಮೋಘ ಚಿತ್ರವನ್ನು ರಚಿಸಿದ್ದು ವೃತ್ತಿಪರ ಕಲಾವಿದನಲ್ಲ, ಬದಲಾಗಿ ಬೋಟ್ ನಿರ್ಮಾಣದಲ್ಲಿ ತೊಡಗಿಸಿಕೊಂಡಿರುವ ಯುವಕ. Urwa ನಿವಾಸಿ, ಬೋಟ್ ನಿರ್ಮಾಣ ಉದ್ಯಮದಲ್ಲಿ ತೊಡಗಿಸಿಕೊಂಡಿರುವ Yashavanth ಮತ್ತು ಗಿರಿಜಾ ದಂಪತಿಯ ಪುತ್ರ Rajat Ullal ಕೂಡ ಫೈಬರ್ ಬೋಟ್ ನಿರ್ಮಾಣದಲ್ಲಿ ತೊಡಗಿಸಿಕೊಂಡಿದ್ದು, ತಮ್ಮ ಕೆಲಸದ ಬಿಡುವಿನ ವೇಳೆಯಲ್ಲಿ ಆರ್ಜಿತ ಪ್ರತಿಭೆಯಿಂದ ಮಂಗಳಾದೇವಿ ಅಮ್ಮನವರ ಚಿತ್ರ ಬರೆದು ಎಲ್ಲರ ಗಮನ ಸೆಳೆದಿದ್ದಾರೆ. ಆಯಿಲ್ ಪೈಂಟ್ ಮೂಲಕ ಕ್ಯಾನ್ವಾಸ್ ಬೋರ್ಡ್ ಮೇಲೆ ಸೊಗಸಾಗಿ ಮೂಡಿಬಂದ ಈ ಚಿತ್ರ 6 ಅಡಿ ಎತ್ತರವಿದ್ದು, ಫ್ರೇಮ್ ಸಹಿತವಾಗಿ 6.75 ಅಡಿ ಉದ್ದವಿದೆ. ಭಕ್ತರ ಮನಸ್ಸು ಗೆದ್ದ ಈ ಕಲಾಕೃತಿಯನ್ನು ರಜತ್ ಇತ್ತೀಚೆಗೆ ಮಂಗಳಾದೇವಿ ಕ್ಷೇತ್ರಕ್ಕೆ ಸಮರ್ಪಿಸಿದ್ದಾರೆ. 2 ವರ್ಷಗಳ ಹಿಂದೆ ಮಾರಿಗುಡಿಯ ಶ್ರೀ ಮಾರಿಯಮ್ಮ ದೇವರ ಚಿತ್ರವನ್ನು ಬರೆದು ಅರ್ಪಿಸಿದ್ದು, ಮಂಗಳಾದೇವಿ ಕ್ಷೇತ್ರದ ಚಿತ್ರಕ್ಕಾಗಿ 2 ವರ್ಷಗಳ ಹಿಂದೆ ಅನುಮತಿ ಪಡೆದುಕೊಂಡಿದ್ದರು.
ವಂಶ ಪಾರಂಪರ್ಯವಾಗಿ ಕಲೆಯಲ್ಲಿ ಬಂದದ್ದು. ಅಂದರೆ ಆ್ಯಕ್ಚುಲಿ ನನ್ನ ಅಜ್ಜನವರು ಬೋಟುದು ಮರದ ಕೆತ್ತನೆ, ಮರದ ಬೋಟ್ ಮಾಡೋದ್ರಲ್ಲಿ ತುಂಬ ಫೇಮಸ್ ಆಗಿ, ಅವರ ಹೆಸರು ಮಾರಪ್ಪ. ಅದರ ನಂತರ ನನ್ನ ತಂದೆ ಅವರು ಸಹ ಯಶ್ಪಾಲ್ ಅಂತ, ಅವರು ಸಹ ಅಂದರೆ ಆಲ್ಮೋಸ್ಟ್ ಮಂಗಳೂರಲ್ಲಿ ಫೇಮಸ್ ಇದ್ದಾರೆ. ಅವರು ಸಹ ಬೋಟ್ ಮ್ಯಾನುಫ್ಯಾಕ್ಚರ್. ಅವರು ಸಹ ಒಂದು ಕಲೆಯಲ್ಲಿ ಅಂದರೆ ಅವರಿಗೆ ಕಣ್ಣಿಗೆ ನೋಡಿದ ತಕ್ಷಣ ಆ ಬೋಟನ್ನು ಹೇಗೆ ಬೇಕಾದರೂ ಮಾಡಿಕೊಡ್ತಾರೆ ಅವರು. ಅದು ಅಂದರೆ ಅವ್ರದ್ದೊಂದು ದೊಡ್ಡ ಕಲೆ. ನನಗೆ ಸಹ ಹಾಗೆ, ನನಗೆ ಸಹ ಡ್ರಾಯಿಂಗ್ ಮಾಡಬೇಕಾದ್ರೆ ಫಸ್ಟಿಗೆ ಕಣ್ಣಲ್ಲೇ ನನಗೆ ಅದು ನಾನು ಅಂದರೆ ಅದರ ಒಮ್ಮೆಲೆ ಅದು ಎಲ್ಲ ನನಗೆ ಈಗೀಗೆ ಅಲ್ಲಲ್ಲಿ ಈಗೀಗೆ ಉಂಟಂತ ಗೊತ್ತಾಗ್ತದೆ. ಅದರ ನಂತರ ನಾನು ಬ್ರಷ್ ಹಿಡಿದ ತಕ್ಷಣ ಅದು ಆಟೋಮೆಟಿಕ್ಕಾಗಿ ಆಗ್ತಾ ಹೋಗ್ತದೆ.
ರಜತ್ ವೃತ್ತಿಪರ ಕಲಾವಿದನಲ್ಲ, ಆದರೆ ಚಿತ್ರಕಲೆಯ ಮೇಲೆ ಬಾಲ್ಯದಿಂದಲೂ ಆಸಕ್ತಿ. ಯಾವುದೇ ತರಬೇತಿ ಅಥವಾ ಮಾರ್ಗದರ್ಶನವಿಲ್ಲದೆ ಸ್ವ ಅಭ್ಯಾಸದಿಂದ ವರ್ಣಚಿತ್ರಕಲೆಯಲ್ಲಿ ಈ ಮಟ್ಟದ ಹಿಡಿತ ಸಾಧಿಸಿದ್ದಾರೆ. ಮಂಗಳಾದೇವಿ ಅಮ್ಮನವರ ಚಿತ್ರವನ್ನು ಬಿಡಿಸಲು 1 ವರ್ಷಕ್ಕಿಂತಲೂ ಹೆಚ್ಚಿನ ಕಾಲವನ್ನು ತೆಗೆದುಕೊಂಡಿದ್ದು, 500 ಗಂಟೆಗಳ ಕಾಲ ಇದಕ್ಕೆ ಮುಡಿಪಾಗಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಕಟೀಲು ದೇವಿ ಮತ್ತು ಉಡುಪಿ ಶ್ರೀಕೃಷ್ಣನ ಲೀಲೆಗಳನ್ನು ತೋರಿಸುವ ಚಿತ್ರವನ್ನು ಬರೆಯಬೇಕು ಎನ್ನುವಂತಹ ಆಸೆ Rajat Ullal ಅವರದ್ದು.
ಮುಂದೆ ಆ್ಯಕ್ಚುಲಿ ನಾನು ನನ್ನ ದೊಡ್ಡ ಕನಸು ಏನಂದರೆ ಒಂದು ಉಡುಪಿ ಕೃಷ್ಣನಿಗೆ ಒಂದು ದೊಡ್ಡ ಪೇಂಟಿಂಗ್ ಕೊಡಬೇಕಂತ ಆಸೆ. ಅದು ಆ್ಯಕ್ಚುಲಿ ಒಂದು ದೊಡ್ಡ ಅಂದರೆ ದೊಡ್ಡ, ಅದು ಅದರಲ್ಲಿ ಅವನೆಲ್ಲ ಲೀಲೆಯನ್ನು ಬರೆದು ಅವನ ಆ ಕೃಷ್ಣನ ಮೂರ್ತಿಯನ್ನು ಅದರ ಮಿಡ್ಲಲ್ಲಿ ಇಟ್ಟು ಅದೊಂದು ಮಾಡೋ ದೊಡ್ಡ ಆಸೆ. 2 ಇಯರ್ಸ್ ಅಂತ ಥಿಂಕ್ ಮಾಡ್ತಿದ್ದೇನೆ. ಅವನು ಯಾವಾಗ ಪರ್ಮಿಷನ್ ಕೊಡ್ತಾನೆ ಆಗ ಮಾಡೋದಂತ ನಾನು.
ಅದು ಆ್ಯಕ್ಚುಲಿ ಒಂದು 5 ಇಯರ್ಸ್ ಬ್ಯಾಕ್ ಏನು ಮಾಡಿದ್ದೆ. ಸೊ ಅವರಿಗೆ ಒಂದು ಕೊಡುವಂಥ ಆಸೆ ಇತ್ತು ಅವರಿಗೆ ಮಂಗಳೂರಿಗೆ ಹೋಗಿ ಬರುವಾಗ. ಆದರೆ ನನಗೆ ಅದು ಹೆಲ್ತ್ ಕಂಡೀಷನ್ ಸರಿ ಇರಲಿಲ್ಲ ಆ ಟೈಮಲ್ಲಿ. ಹಾಗೆ ನನಗೆ ಅದು ಅವರಿಗೆ ತಲುಪಿಸುವಷ್ಟು ಇದು ಹೋಗಲಿಲ್ಲ, ಅಂದರೆ ಆಗಲಿಲ್ಲ ಅಂತ.
ಕಲೆಗೆ ಪಾಠವಿಲ್ಲದಿದ್ದರೂ ಹೃದಯದಲ್ಲಿ ಆಸಕ್ತಿ ಇದ್ದರೆ ಅದು ದೇವಿಯ ಆಶೀರ್ವಾದದ ರೂಪದಲ್ಲಿ ಮೂಡಿಬರುತ್ತದೆ ಎಂಬುದಕ್ಕೆ Rajat Ullal ಸಜೀವ ಸಾಕ್ಷಿಯಾಗಿದ್ದಾರೆ.